ನಮಸ್ಕಾರ ಎಲ್ರಿಗೂ, welcome to Mix Media. So title ನೋಡಿರೋ ಹಾಗೆ ನಾನಿವತ್ತೊಂದು ಮಾಹಿತಿ ಸಂಗ್ರಹಣೆ ವಿಡಿಯೋ ಜೊತೆಗೆ ಬಂದಿದ್ದೀನಿ. ಈ ವಿಡಿಯೋನ ನನಗೆ ಯಾಕೆ ಮಾಡಬೇಕಂತ ಅನಿಸ್ತು ಅಂದರೆ, ತುಂಬ ಹಿಂದೆ ಒಬ್ಬರು ರಿಕ್ವೆಸ್ಟ್ ಮಾಡಿದರು, ಸುದರ್ಶನ ಚಕ್ರದ ಹಿಂದಿನ ಕಥೆಯನ್ನು ಹೇಳ್ತೀರಾ ಪ್ಲೀಸ್ ಅಂತ. ನನಗೂ ಕೂಡ ಅದ್ರ ಬಗ್ಗೆ ಯಾವುದೇ ಕಥೆಗಳನ್ನು ನಾನು ಎಲ್ಲೂ ಓದಿರಲಿಲ್ಲ, ನನಗೂ ಗೊತ್ತಿರಲಿಲ್ಲ. ಸೊ ಇವತ್ತು ನಾನು ತಿಳ್ಕೊಂಡೆ ಮಹಾವಿಷ್ಣುವಿಗೆ ಯಾರು ಸುದರ್ಶನ ಚಕ್ರವನ್ನು ಕೊಟ್ಟರು ಮತ್ತು ಅದರ ಹಿಂದಿನ ಪೌರಾಣಿಕ ಕಥೆ ಏನು ಅಂತ. ಆ್ಯಂಡ್ ಇನ್ನೂ ಕೆಲವೊಬ್ಬರು ನನಗೆ ಮಹಾಭಾರತ ಮತ್ತು ರಾಮಾಯಣ ಕಥೆಗಳನ್ನು ಹೇಳ್ತೀರಾ ಅಂತ ರಿಕ್ವೆಸ್ಟ್ ಮಾಡಿದ್ದಾರೆ. ಯಾಕಂದರೆ ಮೇನ್ ಸ್ಟೋರೀಸ್ ಎಲ್ರಿಗೂ ಗೊತ್ತಿರುತ್ತೆ, ಆದರೆ ಅದರ ಪ್ರತಿಯೊಂದು ಕ್ಯಾರೆಕ್ಟರ್ಸಿಗೂ ಅದಕ್ಕೆ ಹಿಂದಿನ ಕಥೆಗಳಿರುತ್ತಲ್ವ, ಅದನ್ನು ತಿಳ್ಕೊಳ್ಳೋ ಆಸಕ್ತಿ ತುಂಬ ಜನಕ್ಕಿದೆ. ಅದನ್ನ ಅಪ್ಲೋಡ್ ಮಾಡ್ತೀರಾ ಅಂತ ಕೇಳಿದ್ದಾರೆ. ಡೆಫಿನೆಟ್ಲಿ ಅದನ್ನು ಕೂಡ ನಾನು ಕನ್ಸಿಡರ್ ಮಾಡಿದ್ದೀನಿ, ಆದಷ್ಟು ಬೇಗ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ, ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್. ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ, ಸೊ that ನಿಮಗೆ ಬೇಗ ನೋಟಿಫಿಕೇಷನ್ ಸಿಗುತ್ತೆ. So let's start the today's video. Hindu ಧರ್ಮದಲ್ಲಿ ಎಲ್ಲ ದೇವರು ಮತ್ತು ದೇವತೆಗಳು ತಮ್ಮ ವಿಭಿನ್ನ ಆಯುಧಗಳನ್ನು ಹೊಂದಿದ್ದಾರೆ. ಈ ಆಯುಧಗಳನ್ನು ಅಧರ್ಮದ ನಾಶಕ್ಕೆ ಬಳಸುತ್ತಾರೆ ಎಂಬುದನ್ನು ನಾವು ಅನೇಕ ಪೌರಾಣಿಕ ಕಥೆಗಳಲ್ಲಿ ಕೇಳಿದ್ದೇವೆ. ಇನ್ನು ಈ ದೇವತೆಗಳ ಆಯುಧಗಳ ಹಿಂದೆಯೂ ಕೂಡ ಅನೇಕ ದಂತಕಥೆಗಳಿರುವುದನ್ನು ಕೇಳಿದ್ದೇವೆ. ಅದರಲ್ಲೂ ವಿಷ್ಣುವಿನ ಸುದರ್ಶನ ಚಕ್ರದ ಬಗ್ಗೆ ಹೆಚ್ಚಿನ ಪೌರಾಣಿಕ ಕಥೆಗಳಿವೆ. ಈ ಸುದರ್ಶನ ಚಕ್ರ ವಿಷ್ಣುವಿನ ಎಂಟನೇ ಅವತಾರವಾದ ಶ್ರೀಕೃಷ್ಣನೊಂದಿಗೆ ಬೇರ್ಪಡಿಸಲಾಗದಂತಹ ಸಂಬಂಧವನ್ನು ಹೊಂದಿದೆ. ಶ್ರೀಕೃಷ್ಣನ ಸುದರ್ಶನ ಚಕ್ರವನ್ನು ಅವರಿಗೆ ಯಾರೂ ಕೊಟ್ಟಿಲ್ಲ. ಸುದರ್ಶನ ಚಕ್ರವು ಕೃಷ್ಣನ ಸ್ವಾಭಾವಿಕ ದೈವಿಕ ಆಯುಧವಾಗಿದೆ ಎಂಬ ಉಲ್ಲೇಖವನ್ನು ಕೆಲವು ಕಡೆ ನೋಡ್ಬೋದು. ಇನ್ನೂ ಕೆಲವು ಪುಸ್ತಕಗಳಲ್ಲಿ ಒಂದಿಷ್ಟು ದಂತಕಥೆಗಳು ಕೂಡ ಇವೆ. ನನಗೆ ಸಿಕ್ಕ ಕೆಲವು ಪೌರಾಣಿಕ ಕಥೆಗಳನ್ನು ನಾನು ಇಲ್ಲಿ ಹೇಳ್ತೇನೆ. ಮೊದಲನೆಯ ಕಥೆ ವಿಶ್ವಕರ್ಮರ ಸೃಷ್ಟಿ. ಜನಪ್ರಿಯ ದಂತಕಥೆಯ ಪ್ರಕಾರ ಸುದರ್ಶನ ಚಕ್ರವನ್ನು ದೇವರುಗಳ ಸ್ವರ್ಗೀಯ ವಾಸ್ತುಶಿಲ್ಪಿ ಮಹಾನ್ ವಿಶ್ವಕರ್ಮ ಸೃಷ್ಟಿಸಿದ್ದಾನೆ ಎಂಬುದನ್ನು ನೋಡ್ಬೋದು. ಈ ಕಥೆಯ ಪ್ರಕಾರ ವಿಶ್ವಕರ್ಮನ ಮಗಳು ಸಂಜನಾ ಹಿಂದೂ ಧರ್ಮದ ಅತ್ಯಂತ ಶಕ್ತಿಶಾಲಿ ದೇವರುಗಳಲ್ಲಿ ಒಬ್ಬನಾದ ಸೂರ್ಯನನ್ನ ಮದುವೆಯಾಗಿರ್ತಾಳೆ. ಸೂರ್ಯನ ಪ್ರಖರ ಹೊಳಪು ಮತ್ತು ಶಾಖವು ಸಂಜನಾಗೆ ಆರಾಮವಾಗಿ ಅವನ ಹತ್ತಿರ ಇರಲು ಕಷ್ಟವಾಗುತ್ತೆ. ಮಗಳ ಯೋಗಕ್ಷೇಮದ ಬಗ್ಗೆ ಚಿಂತಿಸಿದ ವಿಶ್ವಕರ್ಮನು ಮಧ್ಯಪ್ರವೇಶಿಸಿ ಸೂರ್ಯನ ತೇಜಸ್ಸನ್ನು ಕಡಿಮೆ ಮಾಡ್ತಾನೆ. ಹೆಚ್ಚುವರಿ ಸೂರ್ಯನ ಧೂಳಿನಿಂದ ಅವನು ಮೂರು ಗಮನಾರ್ಹ ಸೃಷ್ಟಿಗಳನ್ನು ರೂಪಿಸ್ತಾನೆ ಎಂಬ ಕಥೆ ಇದೆ. ಅದೇನೆಂದರೆ, ಮೊದಲನೆಯದು ಪುಷ್ಪಕ ವಿಮಾನ, ಎರಡನೆಯದು ಭಗವಾನ್ ಶಿವನ ಪ್ರತಿಮಾ ರೂಪದ ತ್ರಿಶೂಲ ಮತ್ತು ಮೂರನೆಯದೇ ಅತ್ಯಂತ ಮಹತ್ವದ ಸೃಷ್ಟಿಯು ಸುದರ್ಶನ ಚಕ್ರ. ನಂತರ ಅದನ್ನು ಭಗವಾನ್ ವಿಷ್ಣುವಿಗೆ ನೀಡಲಾಯಿತು. ಅವರು ಅದನ್ನು ಧರ್ಮವನ್ನು ರಕ್ಷಿಸಲು ಮತ್ತು ದುಷ್ಟಶಕ್ತಿಗಳನ್ನು ಸೋಲಿಸಲು ಬಳಸಿದ್ದಾರೆ ಎಂಬ ಉಲ್ಲೇಖವನ್ನು ನಾವು ನೋಡ್ಬೋದು.
ಎರಡನೆಯ ಕಥೆ, ಶಿವನನ್ನು ಜಪಿಸಿದ ವಿಷ್ಣು. ಕೆಲವು ಪುರಾಣಗಳ ಪ್ರಕಾರ ವಿಷ್ಣುವಿಗೆ ಈ ಸುದರ್ಶನ ಚಕ್ರವನ್ನು ನೀಡಿದ್ದು ಅವರ ಪ್ರಿಯ ಗೆಳೆಯ ಶಂಕರ ಎಂದು ಹೇಳ್ತಾರೆ. ಶಕ್ತಿಶಾಲಿಯಾದ ಸುದರ್ಶನ ಚಕ್ರವನ್ನು ನಿರ್ಮಿಸಿದ ಶಿವ ಇದನ್ನು ಲೋಕ ಕಲ್ಯಾಣಕ್ಕೆ ವಿಷ್ಣುವಿಗೆ ಹಸ್ತಾಂತರಿಸಿದರು. ಇದಕ್ಕೆ ಸಂಬಂಧಿಸಿದ ಕಥೆಯನ್ನು ಶಿವ ಮಹಾಪುರಾಣದಲ್ಲಿ ವಿವರಿಸಲಾಗಿದೆ. ಭೂಮಿಯ ಮೇಲೆ ರಾಕ್ಷಸರ ದಬ್ಬಾಳಿಕೆಯು ಬಹಳವಾಗಿ ಹೆಚ್ಚಾದಾಗ ಮತ್ತು ರಾಕ್ಷಸರು ಸ್ವರ್ಗಲೋಕವನ್ನು ತಲುಪಿದಾಗ ಎಲ್ಲ ದೇವತೆಗಳು ಭಯಭೀತರಾಗಿ ವಿಷ್ಣುವಿನ ಬಳಿಗೆ ಹೋಗಿ ರಾಕ್ಷಸರನ್ನು ಸೋಲಿಸಲು ದೈವಿಕ ಆಯುಧವನ್ನು ಹುಡುಕ್ತಾರೆ. ಈ ದೈವಿಕ ಶಕ್ತಿಶಾಲಿ ಆಯುಧಕ್ಕಾಗಿ ವಿಷ್ಣುವು ಕೈಲಾಸಕ್ಕೆ ಹೋಗಿ ಶಿವನ ಕುರಿತು ಪೂಜಿಸಲು ಮುಂದಾಗ್ತಾರೆ. ಶಿವಪೂಜೆಯಲ್ಲಿ ಅವರು 1000 ಕಮಲದ ಹೂವನ್ನು ಅರ್ಪಿಸಿ ಭಕ್ತಿಯಿಂದ ಪೂಜೆ ಸಲ್ಲಿಸ್ತಾ ಇರ್ತಾರೆ. ಶಿವನು ಅಂತಿಮವಾಗಿ ತನ್ನ ಧ್ಯಾನಸ್ಥ ಸ್ಥಿತಿಯಿಂದ ಹೊರಬರುವವರೆಗೂ ವಿಷ್ಣು ವರ್ಷಗಳ ಕಾಲ ಕಾಯ್ತಿರ್ತಾರೆ. ಭಗವಾನ್ ವಿಷ್ಣುವಿನ ಈ ಅಚಲವಾದ ಭಕ್ತಿಯಿಂದ ಪ್ರಭಾವಿತರಾದ ಶಿವರು ಅವರ ಕಾಣಿಕೆಯಿಂದ ಕಮಲದ ಹೂವುಗಳಲ್ಲಿ ಒಂದನ್ನು ಕದ್ದು ಪರೀಕ್ಷಿಸಲು ನಿರ್ಧರಿಸ್ತಾರೆ. ಒಂದು ಹೂವು ಕಾಣೆಯಾಗಿದೆ ಎಂದು ಭಗವಾನ್ ವಿಷ್ಣುವು ಅರಿತುಕೊಂಡಾಗ ಅವರು ಹಿಂಜರಿಯಲಿಲ್ಲ. ಹಿಂಜರಿಕೆ ಇಲ್ಲದೆ ತಮ್ಮ ಕಣ್ಣುಗಳಲ್ಲಿ ಒಂದನ್ನು ಕಿತ್ತು ಅದನ್ನು ಪವಿತ್ರ ಬೆಂಕಿಯಲ್ಲಿ ನೈವೇದ್ಯವಾಗಿ ಅರ್ಪಿಸ್ತಾರೆ. ವಿಷ್ಣುವಿನ ಈ ಕಾರ್ಯದಿಂದ ಪ್ರಭಾವಿತರಾದ ಶಿವ ಅವರ ಮುಂದೆ ಕಾಣಿಸಿಕೊಂಡು ಅವರಿಗೆ ಸುದರ್ಶನ ಚಕ್ರ ಎಂಬ ದೈವಿಕ ಉಡುಗೊರೆಯನ್ನು ನೀಡ್ತಾರೆ. ಹೀಗೆ ಸುದರ್ಶನ ಚಕ್ರ ವಿಷ್ಣುವಿನ ಕೈ ಸೇರಿತು ಎಂಬ ಉಲ್ಲೇಖವನ್ನು ನೋಡ್ಬೋದು. ಮೂರನೆಯ ಕಥೆ, ವಿಷ್ಣುವಿನ ಪ್ರತಿ ಅವತಾರದಲ್ಲೂ ಜೊತೆಗಿದ್ದ ಈ ಸುದರ್ಶನ ಚಕ್ರವನ್ನು ಒಮ್ಮೆ ಶ್ರೀಹರಿಯು ಈ ಚಕ್ರವನ್ನು ತಾಯಿ ಪಾರ್ವತಿಗೆ ಕೊಡ್ತಾರೆ. ತಾಯಿ ಪಾರ್ವತಿಯಿಂದ ಈ ಚಕ್ರ ಅನೇಕ ದೇವತೆಗಳ ಮೂಲಕ ಪರಶುರಾಮನನ್ನ ತಲುಪುತ್ತೆ. ಕಡೆಗೆ ಪರಶುರಾಮರಿಂದ ಈ ಚಕ್ರ ಮರಳಿ ಶ್ರೀಕೃಷ್ಣನಿಗೆ ಬಂದಿತು ಎಂಬ ಕಥೆಯನ್ನು ಕೂಡ ನೋಡ್ಬೋದು. ಇನ್ನು ಈ ವಿವಿಧ ಯುಗಗಳಲ್ಲಿ ಸುದರ್ಶನ ಚಕ್ರದ ಪ್ರಯೋಗಗಳನ್ನು ನೋಡೋಣ. ಹಿಂದೂ ಪುರಾಣಗಳ ಉದ್ದಕ್ಕೂ ವೇದಗಳು ಮತ್ತು ಪುರಾಣಗಳಂತಹ ವಿವಿಧ ಪವಿತ್ರ ಗ್ರಂಥಗಳಲ್ಲಿ ಸುದರ್ಶನ ಚಕ್ರವು ವಿಶೇಷ ಸ್ಥಾನವನ್ನು ಹೊಂದಿದೆ. ಇದು ಕೇವಲ ಆಯುಧವಲ್ಲ, ಆದರೆ ಕತ್ತಲೆ ಮತ್ತು ದುಷ್ಟರ ವಿರುದ್ಧ ಹೋರಾಡುವಾಗ ವಿಶ್ವದಲ್ಲಿ ಸಾಮರಸ್ಯ ಮತ್ತು ಸುವ್ಯವಸ್ಥೆಯ ಸಂಕೇತ ಮತ್ತು ಸಂರಕ್ಷಣೆಯನ್ನು ಒದಗಿಸುವಲ್ಲಿ ಮುಖ್ಯ ಪಾತ್ರ ವಹಿಸಿದೆ ಎಂದು ನೋಡ್ಬೋದು. ಭಗವಾನ್ ವಿಷ್ಣು ಮತ್ತು ಶ್ರೀಕೃಷ್ಣ ಇಬ್ಬರೂ ಹಲವಾರು ಮಹತ್ವದ ಸಂದರ್ಭಗಳಲ್ಲಿ ಸುದರ್ಶನ ಚಕ್ರವನ್ನು ಪ್ರಯೋಗಿಸಿದ್ದಾರೆ. ಸಮುದ್ರ ಮಂಥನದ ಸಮಯದಲ್ಲಿ ಆಧ್ಯಾತ್ಮಿಕ ಪರ್ವತವಾದ ಮಂದ್ರಾಚಲ ಪರ್ವತವನ್ನು ಕತ್ತರಿಸುವಲ್ಲಿ ಸುದರ್ಶನ ಚಕ್ರವು ನಿರ್ಣಾಯಕ ಪಾತ್ರವನ್ನು ವಹಿಸುತ್ತೆ. ಶಿಶುಪಾಲನು ಲೆಕ್ಕವಿಲ್ಲದಷ್ಟು ಪಾಪಗಳನ್ನು ಮಾಡಿದಾಗ ಸುದರ್ಶನ ಚಕ್ರವನ್ನು ಬಳಸಿ ಅವನನ್ನು ಸಂಹಾರ ಮಾಡಲಾಯಿತು ಎಂಬ ಕಥೆಯನ್ನು ಕೂಡ ನೋಡ್ಬೋದು. ದೂರ್ವಾಸ ಋಷಿಯನ್ನು ಒಳಗೊಂಡ ಕಥೆಯಲ್ಲಿ ರಾಜ ಅಂಬರೀಷನ ಮೇಲೆ ಅನಪೇಕ್ಷಿತ ಶಾಪದಿಂದಾಗಿ ವಿಷ್ಣುವಿನ ಸುದರ್ಶನ ಚಕ್ರವನ್ನು ಋಷಿಗೆ ಕೊಡಲಾಯಿತು. ಋಷಿಯು ರಾಜನಿಂದ ಕ್ಷಮೆಯನ್ನು ಕೋರಿದ ಮೇಲೆ ಮಾತ್ರ ವಿಷ್ಣುವ ಚಕ್ರವನ್ನು ಹಿಂತೆಗೆದುಕೊಂಡರು. ನಮ್ಮ ಸಂಸ್ಕೃತಿಯು ನಮ್ಮ ದೇವತೆಗಳ ಕಥೆಗಳು, ದಂತಕಥೆಗಳು ಮತ್ತು ಅವರ ಶಕ್ತಿಯುತ ಪಾಠಗಳೊಂದಿಗೆ ಹೆಣೆಯಲ್ಪಟ್ಟಿದೆ. ಸುದರ್ಶನ ಚಕ್ರವು ಅಧರ್ಮದ ವಿರುದ್ಧ ಧರ್ಮದ ಜಯವನ್ನು ಖಚಿತಪಡಿಸುವ ಸಾಧನವಾಗಿದೆ. ಇದರ ಮೂಲ ಮತ್ತು ಬಳಕೆಗೆ ಸಂಬಂಧಿಸಿದ ಹಲವಾರು ಕಥೆಗಳಿವೆ, ಆದರೆ ಸಾರವು ಒಂದೇ ಆಗಿರುತ್ತೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈಗ ನಿಮಗೆ ಗೊತ್ತಾಗಿರುತ್ತೆ ಸುದರ್ಶನ ಚಕ್ರವನ್ನು ಮಹಾವಿಷ್ಣುವಿಗೆ ಯಾರು ಕೊಟ್ಟರು ಆ್ಯಂಡ್ ಅದರ ಹಿಂದಿನ ಪೌರಾಣಿಕ ಕಥೆ ಏನು ಅಂತ. ನಿಮಗೆ ಇದು ಬರಹ ರೂಪದಲ್ಲಿ ಬೇಕು ಅಂತ ಅಂದರೆ, ನೀವು ಓದಬೇಕಂತ ಅಂದ್ಕೊಂಡಿದ್ರೆ ನಾನು ಅದನ್ನು WhatsApp ಚಾನಲಲ್ಲಿ ಅಪ್ಲೋಡ್ ಮಾಡಿರ್ತೇನೆ. ನೀವು WhatsApp ಚಾನಲನ್ನು ಫಾಲೋ ಮಾಡ್ಕೊಳ್ಬೋದು. ಆ್ಯಂಡ್ ನಾನು ಅಪ್ಲೋಡ್ ಮಾಡಿರೋ ಹಾಡಿನ ಸಾಹಿತ್ಯ ಬೇಕು ಅಂದರೂ ನಿಮಗೆ ಅಲ್ಲಿ ಸಿಗುತ್ತೆ. So thank you for watching. Bye bye, take care.